ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ. ಮನ್ವಂತರಗಳಲ್ಲಿ ಬರುವ ಮಾನವರಿಗೆ ಧನ್ವಂತರಿ ಆರೋಗ್ಯ ಭಾಗ್ಯ ನೀಡೆನ್ನುತ, ಭಾಗ್ಯ ನೀಡೆನ್ನುತ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಆರತಿ ಮಾಡುವ, ಆರತಿ ಮಾಡುವ. ಸಮುದ್ರ ಮಥನ ಕಾಲದಲ್ಲಿ ಬಂದವನಿಗೆ, ಸಮುದ್ರದಿಂದ ಅಮೃತ ಕಲಶ ತಂದವನಿಗೆ, ಸಮುದ್ರ ಮಥನ ಕಾಲದಲ್ಲಿ ಬಂದವನಿಗೆ, ಸಮುದ್ರದಿಂದ ಅಮೃತ ಕಲಶ ತಂದವನಿಗೆ, ಸಮವಿಲ್ಲದ ಭಗವಂತನ ಅವತಾರನಿಗೆ, ಸುಮನೋಹರ ಆರೋಗ್ಯ ನೀಡುವವನಿಗೆ, ಸುಮನೋಹರ ಆರೋಗ್ಯ ನೀಡುವವನಿಗೆ, ನೀಡುವವನಿಗೆ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಆರತಿ ಮಾಡುವ, ಆರತಿ ಮಾಡುವ. ವೈದ್ಯರೆಲ್ಲರಿಗೂ ಗುರುವಾದ ದೇವಗೆ, ವೈದ್ಯ ವೃತ್ತಿ ಮೂಲ ಪುರುಷನಾದವನಿಗೆ, ವೈದ್ಯರೆಲ್ಲರಿಗೂ ಗುರುವಾದ ದೇವಗೆ, ವೈದ್ಯ ವೃತ್ತಿಗೆ ಮೂಲ ಪುರುಷನಾದವನಿಗೆ, ವೈದ್ಯಕೀಯ ಶಾಸ್ತ್ರಕ್ಕೆ ಗಿಡಮೂಲಿಕೆ ಕೊಟ್ಟು, ವೈದ್ಯಕೀಯ ಶಾಸ್ತ್ರಕ್ಕೆ ಗಿಡಮೂಲಿಕೆ ಕೊಟ್ಟ ವೈದ್ಯರ ವೈದ್ಯನಾದ ಭವರೋಗ ವೈದ್ಯಗೆ, ವೈದ್ಯರ ವೈದ್ಯನಾದ ಭವರೋಗ ವೈದ್ಯಗೆ, ಭವರೋಗ ವೈದ್ಯಗೆ. ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ, ಮನವ ನಿಲ್ಲಿಸುವ. ಅತ್ಯಂತ ಸುಂದರನಿಗೆ ತುಳಸಿಯ ಪಿತಗೆ, ನಿತ್ಯ ನೆನೆವವರಿಗೆ ಆರೋಗ್ಯ ಕೊಡುವವನಿಗೆ, ಅತ್ಯಂತ ಸುಂದರನಿಗೆ ತುಳಸಿಯ ಪಿತಗೆ, ನಿತ್ಯ ನೆನೆವವರಿಗೆ ಆರೋಗ್ಯ ಕೊಡುವವನಿಗೆ, ಸತ್ಯಜ್ಞಾನವನ್ನು ಜಗಕ್ಕೆ ಹಂಚಿದವನಿಗೆ, ಸತ್ಯಜ್ಞಾನವನ್ನು ಜಗಕ್ಕೆ ಹಂಚಿದವನಿಗೆ, ನಿತ್ಯ ಬಾಲ ಗೋಪಾಲ ವಿಠಲ ಧನ್ವಂತರಿಗೆ, ನಿತ್ಯ ಬಾಲ ಗೋಪಾಲ ವಿಠಲ ಧನ್ವಂತರಿಗೆ, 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 ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಧನ್ವಂತರಿ ಪಾದದಿ ಮನವ ನಿಲ್ಲಿಸುವ, ಮನ್ವಂತರಗಳಲ್ಲಿ ಬರುವ ಮಾನವರಿಗೆ, ಮನ್ವಂತರಗಳಲ್ಲಿ ಬರುವ ಮಾನವರಿಗೆ ಧನ್ವಂತರಿ ಆರೋಗ್ಯ ಭಾಗ್ಯ ನೀಡೆನ್ನುತ, ಭಾಗ್ಯ ನೀಡೆನ್ನುತ, ಭಾಗ್ಯ ನೀಡೆನ್ನುತ ಧನ್ವಂತರಿಗೆ ಭಕ್ತಿಲಿ ಆರತಿ ಮಾಡುವ, ಆರತಿ ಮಾಡುವ, ಆರತಿ ಮಾಡುವ. ಬನ್ನಿ ಆರತಿ ಮಾಡುವ. ಧನ್ಯವಾದಗಳು.